ದೊಡ್ಡ ನಾಗಮಂಗಲ ಕಾಂಗ್ರೆಸ್ ಮುಖಂಡರಾದ ಯುವಕರ ಕಣ್ಮಣಿ ಯುವ ನಾಯಕರಾದ ವಸಂತ ಅಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ದೊಡ್ಡ ನಾಗಮಂಗಲ ಜೈ ಭೀಮ್ ಯುವಕರ ಬಳಗ ಮತ್ತು ದೊಡ್ಡ ನಾಗಮಂಗಲ ವಸಂತ ಅಣ್ಣ ಯುವಕರ ಬಳಗ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತಾ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್.
ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್.
ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯರು.
ಹೋ, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ನನ್ನ ಪ್ರೀತಿಯ ಮಾವನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇದೇ ರೀತಿ ಬಡವ್ರಿಗೆ ಸಹಾಯ ಮಾಡಲಿ ಅಂತ ನಮ್ಮ ದೊಡ್ಡಮಂಗಲ ಗ್ರಾಮದಲ್ಲಿ ಕೇಳ್ಕೊತೀನಿ. ಏನೇ ಆಗಲಿ, ಎಜುಕೇಷನ್ ವಿಚಾರದಲ್ಲಿ ಆಗಲಿ, ಈ ಥರ ಎಜುಕೇಷನ್ ತೊಂದರೆ ಆಗ್ತೈತೆ ಅಂದರೆ ಬೆಳಗ್ಗೆ ಬಾ ಅಂತೇಳು ಆಫೀಸ್ ಹತ್ರ ಕರೆದ್ಬಿಟ್ಟು ಮಾತಾಡ್ಸ್ಬಿಟ್ಟು ಅವ್ರ ಕೈಯಲ್ಲಿ ಏನಾಗ್ತದೆ ಸಹಾಯ ಅವ್ರು ಮಾಡೇ ಮಾಡ್ತಾರೆ. ತಿರ್ಗಾ ಬಡವ್ರಿಗೆ ಏನು ಬೇಕಾದರೂ ಸಹಾಯ ಮಾಡೇ ಮಾಡ್ತಾರೆ. ಯಾಕಂದರೆ ಬಡವರು ಅಂದು ನಿಂತ್ಕೊನೆ ನಮ್ಮ ದೊಡ್ಡಮಂಗಲ ಬದುಕಿರೋ ಕಾರಣನೇ ಬಡವ್ರಿಗೆ ಎತ್ತಿದ ಕೈ ಅಂದರೆ ನಮ್ಮ ವಸಂತ ಮಾವ. ಅವ್ರಕ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಮಧುರಮ್ಮ ತಾಯಿಯ ಆಶೀರ್ವಾದ ಸದಾಕಾಲ ಇರಲಿ ಅಂತ ಕೇಳ್ಕೊತೀನಿ.
ಪ್ರೀತಿಯ ವಸಂತಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದಿನ ಇವತ್ತೇನು ಈ ವೃದ್ಧಾಶ್ರಮಕ್ಕೆ ಬಂದು ಒಂದು ಅನ್ನದಾನ ಒಂದು ಮಾಡ್ತಾವ್ರೆ ವಸಂತಣ್ಣ ಅವರಿಗೆ ಒಳ್ಳೇದಾಗ್ಲಿ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ತಂದೆ ತಾಯಿನ ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಇದರ ವೃದ್ಧಾಶ್ರಮಕ್ಕೆಲ್ಲ ಬರೋ ಅವಶ್ಯಕತೆನೇ ಇರಲ್ಲ. ಇದೇ ರೀತಿ ಇನ್ನು ಹಲವಾರು ಕೆಲಸ ನಮ್ಮ ವಸಂತಣ್ಣ ಅವ್ರು ಮಾಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂತೀನಿ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ ಇರೋವರೆಗೂ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮಧುರಮ್ಮ ತಾಯಿ ಆಶೀರ್ವಾದ ಯಾವತ್ತೂ ದಯವಿಟ್ಟು ಇರಲಿ. ಈ ನಾಲ್ಕು ಜನಕ್ಕೆ ಏನು ಅನ್ನದಾನ ಮಾಡ್ತಾ ಇದ್ದೀರಾ ನಾವು, ಆದಷ್ಟು ನಾಲ್ಕಷ್ಟು ಮಾಡೇ ಮಾಡ್ತಾರೆ ಅವರು. ಅವ್ರ ಪ್ರೀತಿ ವಿಶ್ವಾಸ ಯಾವಾಗಲೂ ನಮ್ಮ ಮೇಲೆ ಚಿರಋಣಿಯಾಗಿರಲಿ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಪ್ರೀತಿ ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ನೆಚ್ಚಿನ ನಾಯಕರಾದಂಥ ವಸಂತಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ಮಧುರಮ್ಮ ದೇವಿ ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಜೈ ಭೀಮ್ ಗೆಳೆಯರ ಬಳಗದಿಂದ ಆಶಿಸ್ತೇವೆ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ವಸಂತ್ ಅಂಕಲ್.
ಹಾಂ ಸರ್, ಹೇಳಿ.
ನಮ್ಮೆಲ್ಲರ ನಾಯಕರಾದಂಥ ವಸಂತಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ಮಧುರಮ್ಮ ದೇವಿ ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಜೈ ಭೀಮ್ ಗೆಳೆಯರ ಬಳಗದಿಂದ ಶುಭಾಶಯಗಳು ತಿಳಿಸ್ತಾ ಇದ್ದೀವಿ.
ಹಾಂ ಸರ್, ಹೇಳಿ.
ನನ್ನ ಪ್ರೀತಿಯ ವಸಂತ ಮಾವನವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಈ ನಾನಿ ಆಶ್ರಮ, ನಾನಿ ಅಣ್ಣ ಆಶ್ರಮದಲ್ಲಿ ಊಟ ವ್ಯವಸ್ಥೆ ಮಾಡಿಕೊಟ್ಟ ವೆಂಕಟರಾಜ್ ಮಾವನಿಗೆ ಹೃದಯಪೂರ್ವಕ ಧನ್ಯವಾದಗಳು. ಏನೇ ಆಗಲಿ, ನಮ್ಮ ವಸಂತ ಮಾವರು ದೊಡ್ಡಮಂಗಲ ಗ್ರಾಮಸ್ಥರಲ್ಲಿ ಬಡವ್ರಿಗೆ ಎತ್ತಿದ ಕೈ. ಏನೇ ಆಗಿರಲಿ, ಬಡವ್ರ ಕೈ ಈ ಥರ ಹೆಲ್ಪ್ ಮಾಡಬೇಕು ಅಂದರೆ ನೋಟ್ಬುಕ್ಗಳಾಗಲಿ, ಸ್ಕೂಲ್ ಎಜುಕೇಷನ್ ಮಕ್ಳಿಗಾಗಲಿ, ಮತ್ತು ಏನೋ ಏನೋ ಕಷ್ಟದಲ್ಲಿದ್ರೇನೋ ಈ ಥರ ಆಗ್ತೈತೆ ಎಜುಕೇಷನ್ಗೆ ಅಂದರೆ ಬಂದು ಮೊದಲನೇ ವ್ಯಕ್ತಿ ಏನಂದರೆ ವಸಂತ ಮಾವನ್. ನಮ್ಮ ದೊಡ್ಡಮಂಗಲ ಗ್ರಾಮದಲ್ಲಿ ಸುಮಾರು ಇಲ್ಲ ಅಂದ್ರೇನು ಬಡವ್ರಿಗೆ ಜಾಸ್ತಿ ದಾನ ಮಾಡಿ ಎತ್ತಿದ ಕೈ ಅಂದರೆ ನಮ್ಮ ವಸಂತ ಮಾವರು. ಅವ್ರಿಗೆ ದೇವರು ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ.